ಎಲ್ರಿಗೂ ನಮಸ್ಕಾರಗಳು. ನೋಡ್ರಿ, ಇವತ್ತು ವಾಕಿಂಗ್ ಮಾಡೋ ಜಾಗದಾಗ ಬಂದೆ. ರಾಗಿ ಸೆಲ್ಲವ್ರೆ, ಎಷ್ಟು ಅದ್ಭುತ ಆಗದೆ. ಅದನ್ನ ಒಂದು ತೆನೆನ ಕಿತ್ತಿ ನಾನು ಲೆಕ್ಕನೂ ಮಾಡಿದೆ. ಒಂದು ತೆನೆಯಲ್ಲಿ 2666 ರಾಗಿ ಬಂದೈತೆ. ಇದನ್ನ ನೀವು ಟೆಸ್ಟ್ ಮಾಡಿರಿ. ಪರಮಾತ್ಮನ ಪ್ರೀತಿ ಮಾಡಬೇಕು ಅಂದರೆ ಇದೆಲ್ಲ ನಾವು ಕಲಿಬೇಕು, ಇದು ನಮ್ಮ ಮಕ್ಕಳಿಗೂ ತಿಳಿಸ್ಬೇಕು. ಪರಮಾತ್ಮನ ಪ್ರೀತಿ ಮಾಡೋದೇ ದೊಡ್ಡ ಪೂಜೆ. ಪರಮಾತ್ಮನಿಗೆ ನಾವು ಕೊಡೋ ಪೂಜೆ ಅದೇ. ಈ ಪ್ರಕೃತಿನ ಯಾರೆಲ್ಲ ಪ್ರೀತಿ ಮಾಡ್ತೀರೋ ಅದೇ ಪರಮಾತ್ಮನ ಪೂಜೆ ಅನ್ನೋದನ್ನ ತಿಳ್ಕರ್ರಿ. ಈ ಪ್ರಕೃತಿಯಲ್ಲಿ ಏನೇನೆಲ್ಲ ಐತೋ ಅದನ್ನ ಎಲ್ಲನೂ ನಾವು ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಕೊಂಡಾಡಬೇಕು, ನಂಬಬೇಕು. ಇದೇ ನಾವು ಕೊಡೋದು ಪರಮಾತ್ಮನಿಗೆ ಪೂಜೆ. ದಯವಿಟ್ಟು ನೀವು ಪರಮಾತ್ಮ ಅನ್ಬೋದು, ಯೂನಿವರ್ಸ್ ಅನ್ಬೋದು, ಭೂಮಿ ತಾಯಿ ಅನ್ಬೋದು, ಪ್ರಕೃತಿ ತಾಯಿ ಅನ್ಬೋದು, ಗಂಗಮ್ಮ ತಾಯಿ ಅನ್ಬೋದು, ಅಗ್ನಿ ತಾಯಿ ಅನ್ಬೋದು, ಆಕಾಶ ತಂದೆ ಅನ್ಬೋದು, ಗಾಳಿ ತಾಯಿ ಅನ್ಬೋದು, ಎಲ್ಲಿ ಇವುಟ್ರಾಗೆಲ್ಲ ಥರಗೂ ಪರಮಾತ್ಮ ತುಂಬಿದ್ದಾನೆ. ಇವೇ ನಮ್ಮ ಪ್ರಾಣ ಅನ್ನೋದನ್ನ ನಾವು ತಿಳ್ಕೊಬೇಕು, ನಮ್ಮ ಮಕ್ಕಳಿಗೂ ತಿಳಿಸ್ಬೇಕು. ಜಾತಿ ಅನ್ನೋದ್ರಾಗ ವ್ಯಾಪಾರ ಮಾಡ್ತಾರೆ ಜಾತಿ ಅಂದ್ಕೊಂಡು. ನಾವು ಎಲ್ಲರೂ ಭೂಮಿ ತಾಯಿ ಮಕ್ಕಳೇ. ಭೂಮಿ ತಾಯಿ ಮಕ್ಕಳಾಗಿ ನಾವು ಜಾತಿ ವ್ಯಾಪಾರಗಳು ಮಾಡೋಕ್ಕೆ ಹೋಗಬಾರ್ದು. ನಾವೆಲ್ಲರೂ ಭೂಮಿ ತಾಯಿ ಮಕ್ಕಳು ಅಂತ ವಿಶ್ವಾಸವಾಗ, ಪ್ರೀತಿ ವಿಶ್ವಾಸವಾಗ, ನಂಬಿಕೆಯಾಗ ಎಲ್ಲರೂ ಇರಬೇಕು. ಯಾವುದೆಲ್ಲ ಇಲ್ಲ ಅಂದರೆ ನಾವು ಈ ಪ್ರಪಂಚ ಬದುಕೋಕ್ಕಾಗಲ್ಲ ಅನ್ನೋದು. ಎಕ್ಸಾಂಪಲ್, ನೀರಿಲ್ಲ ಅಂದರೆ ಇರೋಕ್ಕಾಗಲ್ಲ, ಗಾಳಿ ಇಲ್ಲಾಂದರೆ ಒಂದು ಸೆಕೆಂಡ್ ಇರೋಕ್ಕಾಗಲ್ಲ, ಬೆಂಕಿ ಇಲ್ದ್ರೇನೂ ಇರೋಕ್ಕಾಗಲ್ಲ, ಗಾಳಿ ಇಲ್ದ್ರೇನೂ ಇರೋಕ್ಕಾಗಲ್ಲ, ನೀರು ಇಲ್ದ್ರೇನೂ ಇರೋಕ್ಕಾಗಲ್ಲ, ಭೂಮಿ ಇಲ್ದ್ರೇನೂ ಇರೋಕ್ಕಾಗಲ್ಲ, ಆಕಾಶ ಇಲ್ದ್ರೇನೂ ಇರೋಕ್ಕಾಗಲ್ಲ. ಇದೇ ನಮ್ಮ ದೇವರುಗಳು ಅನ್ನೋದನ್ನ ನಾವು ತಿಳ್ಕೊಂಡು ನಮ್ಮ ಮಕ್ಳಿಗೆ ತಿಳಿಸ್ಬಿಟ್ಟು ಹೋಗ್ಬಿಟ್ಟು ಇವ್ರಿಗೆಲ್ಲರಿಗೂ ನಂಡ್ರಿ ಕಡನಾಗಿರಬೇಕು. ಗಾಳಿಕ, ನೀರ್ಕ, ಬೆಂಕಿಕ, ಗಂಗಮ್ಮ ತಾಯಿಕ, ಈ ಪ್ರಕೃತಿ ತಾಯಿಕ ನಂಡ್ರಿ ಕಡನಾಗಿರೋದೇ ನಾವು ಪರಮಾತ್ಮನ ನಾವು ಕೊಡೋ ಪೂಜೆ. ಅದು ಬಿಟ್ಟೆ ಬೇರೆ ಏನು ಎದುರು ನೋಡಲ್ಲ. ಇದ್ರ ಬಗ್ಗೆ ಒಂದು ಡೀಟೇಲ್ ಸಾಂಗ್ ಐತೆ, ರವಿಚಂದ್ರನ್ ಸಾಂಗು, ಅದನ್ನಷ್ಟು ಕೇಳೋಣ ಬರ್ರಿ. ನೋಡ್ರಿ, ಕೀಚ್ ಕೀಚ್ ಒಂದೊಂದು ಅಕ್ಕಿ ಮರಿಗಳು ಎಷ್ಟು ಚಂದಾಗದೆ. ಇದು ರೀ ಪರಮಾತ್ಮನ ಮಹಿಮೆ. ಒಂದು ರಾಗಿ ಬಿತ್ತಿದ್ರೆ 2006 ರಾಗಿ ಒಂದು ತೆನೆಕ. ಒಂದು ಏಕ್ರಿಗೆ ಎಷ್ಟು ಬರ್ಬೋದು, 10 ಏಕ್ರಿಗೆ ಎಷ್ಟು ಬರ್ಬೋದು ನೋಡ್ರಿ, ಯೋಚನೆ ಮಾಡಿ ನೋಡ್ರಿ. ಒಂದು ಬೀಜ ನಾವು ಊತಿದ್ರೆ, ಸೇಪೆಕಾಯಿ ಬೀಜನೇನು ಮಡ್ಕರಿ, ಸೇಪೆಕಾಯಿ ಗಿಡ ಒಂದು ಗಿಡ ಮಡಗಿದ್ರೆ ಸಾವಿರಾರು ಸೇಪೆಕಾಯಿಗಳು ಬಿಡ್ತವೆ. ಸಾವಿರ ಎಷ್ಟು ಲಕ್ಷ ಕೋಟಿ ಬೀಜಗಳಿರ್ಬೋದು ಅದ್ರಾಗ. ಇದೇ ಪರಮಾತ್ಮನ ಮಹಿಮೈ, ಭೂಮಿ ತಾಯಿ ಮಹಿಮೈ, ಪ್ರಕೃತಿ ತಾಯಿ ಮಹಿಮೈ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಪ್ರೀತಿ ಮಾಡೋಣ. ಇದೇ ನಮ್ಮ ದೇವರು ಅಂತ ನಮ್ಮ ಮಕ್ಕಳಿಗೆ ತಿಳಿಸೋಣ. ಇದನ್ನು ಬಿಟ್ಟು ಜಾತಿ ಮತ ಮಾಡಿಕೊಂಡು ಕಿತ್ಲಾಡೋದು, ಜಗಳ ಮಾಡ್ಕೊಂಡು ತಿಳಿಸೋದು ಬೇಡ. ಸಂತೋಷವಾಗಿರೋಣ ನಾವೆಲ್ಲರೂ ಭೂಮಿ ತಾಯಿ ಮಕ್ಕಳೇ. ದಯವಿಟ್ಟು ಈ ಪ್ರಕೃತಿನ ಪ್ರೀತಿ ಮಾಡೋಣ.
ಅದರ ಬಗ್ಗೆ ಒಂದು ಸಾಂಗ್ ಐತೆ, ಅದನ್ನು ನಾವು ಈ ಪ್ರಕೃತಿ ತಾಯಿಕ ನಾವು ಸೇರಿ ಅದನ್ನು ಪಾಡೋಣ.
ಸನ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ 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 ನಮ್ಮಮ್ಮ, ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ. ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ, ಈ ಓಕುಳಿ ತಂದವಳಾರಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ ನಮ್ಮಮ್ಮ. ಈ ಚಿನ್ನಮ್ಮ ನಮ್ಮಮ್ಮನಿಗೆ, ಈ ಗಂಗಮ್ಮ ನಮ್ಮಮ್ಮನಿಗೆ, ಚೊಚ್ಚಲ ಮಗಳಮ್ಮ, ಓ ಕೆಚ್ಚಲ ಮಗಳಮ್ಮ. ಆ ಮಂಜಮ್ಮ ನಮ್ಮಮ್ಮನಿಗೆ,
ತಂಗ್ಯಮ್ಮ ತಂಗ್ಯಮ್ಮ,
ಈ ಗಾಳಿಯಮ್ಮ ನಮ್ಮಮ್ಮನಿಗೆ, ಹತ್ತಿರದವಳಮ್ಮ, ಬಿಟ್ಟಿರದವಳಮ್ಮ. ಊರಿನ ಬಳಗ ತುಂಬಾ ತುಂಬಾ ಕಿರಿದಮ್ಮ, ಇವಳಿಗೀಗ ಶರಣ ಶರಣು ಶರಣು ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ.
ನಮ್ಮಮ್ಮ ನಮ್ಮ ಅಮ್ಮ ಎಂದು ಎಲ್ಲೂ ಮೇಲೂ ಕೀಳು ಮಾಡಿಲ್ಲ, ಮಕ್ಕಳಾಗಿ ನಾವು ಅವಳ ಲಾಲಿ ಹಾಡಬೇಕಮ್ಮ. ಈ ಸುಗ್ಗಿ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ ನಮ್ಮಮ್ಮ.